Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇದು ಗುರುವಾರದ ಬೆಳಗಿನ ವ್ಲಾಗ್ ಆಗಿರುತ್ತೆ. ಗುರುವಾರ ಬೆಳಗ್ಗೆಯಿಂದಲೇ ಸ್ವಲ್ಪ ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿದೆ. ಆದ್ರೂ ಕೂಡ ಸ್ವಲ್ಪ ಮಟ್ಟಿಗೆ ಮಾಡಿದ್ದಾಯಿತು, ಅಷ್ಟು ಜಾಸ್ತಿ ಮಾಡಲಿಕ್ಕೆ ಆಗಲಿಲ್ಲ. ಸೊ ಬೆಳಗ್ಗೆನೇ ಮನೆಯೆಲ್ಲ ಕ್ಲೀನ್ ಮಾಡಿ, ಹೊರಗಡೆ ಎಲ್ಲ ಕ್ಲೀನ್ ಮಾಡಿ, ಗುರುವಾರ ಆಗಿರೋದ್ರಿಂದ ರಾಯರಿಗೆ ಪೂಜೆ ಮಾಡಬೇಕಿತ್ತಲ್ವ, ಹಾಗಾಗಿ ಪೂಜೆ ಕೂಡ ಬೇಗನೆ ಮುಗೀತು. ಪೂಜೆ ಎಲ್ಲ ಮುಗಿಸಿ ನಮ್ಮನೆಯವರು ಕೂಡ ಕೆಲಸಕ್ಕೆ ಅಂತ ಹೇಳಿ ಹೊರಟರು. ಇನ್ನು ತಿಂಡಿಗೆ ನಾನು ಕಾಯಿ ಸಾಸಿವೆ ಚಿತ್ರಾನ್ನ ಮಾಡಿದ್ದೆ. ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ, ಹುಣಸೆಹಣ್ಣು, ಕೊಬ್ಬರಿ ಮತ್ತು ಒಣಮೆಣ್ಸಿನ್ಕಾಯಿನೂ ಕೂಡ ಇಟ್ಕೊಂಡಿದ್ದೆ. ಸೊ ಇದೆಲ್ಲದನ್ನು ಕೂಡ ಒಂದು ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಈಗ ಗ್ಯಾಸ್ ಮೇಲೆ ಒಂದು ಪ್ಯಾನನ್ನು ಇಟ್ಬಿಟ್ಟು ಸ್ವಲ್ಪ ಎಣ್ಣೆನ ಹಾಕಿ, ಸ್ವಲ್ಪ ಸಾಸಿವೆನ ಹಾಕಿ, ಜೀರಿಗೆನ ಹಾಕಿ, ಕರಿಬೇವು ಕೂಡ ಹಾಕಿ ಸ್ವಲ್ಪ ಚಿಟಪಟ ಅಂತ ಹೇಳಿ ಸಿಡಿಸ್ಬೇಕು. ಇದಾದಮೇಲೆ ನಾವು ಏನು ಒಣಮೆಣ್ಸಿನ್ಕಾಯಿ ನಾವು ಗ್ರೈಂಡ್ ಮಾಡ್ಕೊ ಕೂಡ ಹಾಕಿರ್ತೀವಿ. ಸೊ ಇದಕ್ಕೂ ಕೂಡ ಒಗ್ಗರಣೆಗೂ ಕೂಡ ಒಂದೇ ಒಂದು ಒಣಮೆಣ್ಸಿನ್ಕಾಯಿನೂ ಕೂಡ ಹಾಕಿ ನಾವು ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ, ಸಿಂಪಲಾಗಿ ಬೇಗನೆ ಮಾಡ್ಬೋದು ಆ್ಯಂಡ್ ಟೇಸ್ಟ್ ಕೂಡ ಇರುತ್ತೆ. ಒಂದೇ ಥರ ಚಿತ್ರಾನ್ನ ತಿಂದು ಬೇಜಾರಾಗಿತ್ತು ಅಂತಂದರೆ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ. ಸೊ ಇದಕ್ಕೀಗ ನಾನು ಸ್ವಲ್ಪ ಕಡಲೆ ಬೀಜ ಮತ್ತು ಉದ್ದಿನಬೇಳೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಕಡಲೆಬೇಳೆನೂ ಕೂಡ ಹಾಕ್ಕೋಬೋದು. ಸೊ ಉದ್ದಿನಬೇಳೆ ಹಾಕೋದ್ರಿಂದ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಉದ್ದಿನಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ಇದೆಲ್ಲದನ್ನು ಕೂಡ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಬೇಗ ಅಂದರೆ ಬೇಗನೆ ಆಗೋಗುತ್ತೆ ಫ್ರೆಂಡ್. ಒಂಥರ ಡಿಫ್ರೆಂಟ್ ರೆಸಿಪಿ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ ಟೇಸ್ಟು. ಲಂಚ್ ಬಾಕ್ಸಿಗೆ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ. ಡಿಫ್ರೆಂಟಾಗಿರೋದ್ರಿಂದ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ನೋಡಿ, ಇದೆಲ್ಲ ಫ್ರೈ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಸಾಲ್ಟು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಈ ರೀತಿಯಾಗಿ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇದಕ್ಕೆ ನಾನೀಗ ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆನಲ್ಲ ನೋಡಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾವು ಗ್ರೈಂಡ್ ಮಾಡಬೇಕಾದ್ರೆ ಸ್ವಲ್ಪ ತರಿ ತರಿಯಾಗೇ ಇರಬೇಕು. ಪೂರ್ತಿಯಾಗಿ ನುಣ್ಣಗಾಯಿತು ಅಂತ ಅಂದರೆ ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ತು ಅಂತ ಅಂದರೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇದನ್ನು ನಾವು ಸ್ವಲ್ಪ ಸೈಡಲ್ಲಿ ಎಣ್ಣೆ ಬಿಡೋವರೆಗೂ ಕೂಡ ನೀಟಾಗಿ ಬಾಡಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ನಾವು ಬಾಡಿಸ್ಕೋಬೇಕು. ಇದೆಲ್ಲ ನೀಟಾಗಿ ಸೈಡಲ್ಲಿ ಎಣ್ಣೆ ಬಿಡೋವರೆಗೂ ಫ್ರೈ ಆಗಿದೆ. ಇದಕ್ಕೆ ನಾನೀಗ ಸ್ವಲ್ಪ ಏನು ರೈಸ್ ಇಟ್ಕೊಂಡಿದ್ನಲ್ಲ ನೋಡಿ, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈವನ್ ನೀವು ಗ್ಯಾಸನ್ನು ಆಫ್ ಮಾಡಿ ಕೂಡ ಇದನ್ನು ಕಲಿಸ್ಕೋಬೋದು, ಇಲ್ಲ ಅಂತಂದರೆ ಗ್ಯಾಸ್ ಮೇಲೂ ಕೂಡ ಇಟ್ಟು ಕೂಡ ಕಲಿಸ್ಕೋಬೋದು. ಸೊ ನೋಡಿ, ಇದು ಈ ರೀತಿಯಾಗಿ ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ ಟೇಸ್ಟು ಕೂಡ. ಇನ್ನೂ ಒಂಥರ ಡಿಫ್ರೆಂಟ್ ಟೇಸ್ಟ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಕೊಬ್ಬರಿನ ಯೂಸ್ ಮಾಡಿದ್ದೀನಲ್ಲ, ನೀವು ಕಾಯಿ ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ಇನ್ನು ನನ್ನ ಮಗಳಿಗೆ ಒಂಚೂರು ತಲೆಗೆ ಎಣ್ಣೆ ಹಚ್ಚೋಣ ಅಂತ ಹೇಳ್ಬಿಟ್ಟು ಒಂದು ಹೇರ್ ಆಯಿಲ್ನ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ನಾನು ಆವಾಗ ಇವಳು ಸಣ್ಣವಳಿದ್ದಾಗಿಂದನೂ ಕೂಡ ಇದನ್ನು ನಾನು ಮಾಡ್ತಿದ್ದೆ. ಸೊ ಇಲ್ಲಿ ನಾನು ತಗೊಂಡಿರೋ ಅಂಥದ್ದು ಒಂದು ಚಿಕ್ಕ ಬೌಲಲ್ಲಿ ಈರುಳ್ಳಿ ರಸ ಬರುತ್ತಲ್ಲ ನೋಡಿ, ಅದನ್ನು ತುರಿದು ಒಂಚೂರು ರಸನ ತೆಕ್ಕೊಂಡಿದ್ದೀನಿ. ಸೊ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಈರುಳ್ಳಿ ಅಂತ ಅಂದಮೇಲೆ ನಮ್ಮ ಏನು ಒಂದು ಹೇರ್ ಆಯಿಲ್ಗೆ ಇದೊಂದು ಹೇಳಿ ಮಾಡಿಸಿದ್ದು ಮೆಡಿಸನ್ ಅಂತಲೇ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಷ್ಟು ಚೆನ್ನಾಗಿ ಇದು ವರ್ಕ್ ಮಾಡುತ್ತೆ. ನಾನು ನನ್ನ ಮಗಳು ಚಿಕ್ಕವಳಿದ್ದಾಗಿಂದನೂ ಕೂಡ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ನಾನಿಲ್ಲಿ ಸ್ವಲ್ಪ ಈರುಳ್ಳಿ ರಸನ ತಗೊಂಡಿದ್ದೀನಿ. ಸೊ ಈಗ ಗ್ಯಾಸ್ ಮೇಲೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನೂ ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ನೀವು ಪ್ಯಾರಾಚೂಟ್ ಆಗಿರ್ಬೋದು ಅಥವಾ ಬೇರೆ ಇನ್ಯಾವ್ದಾರು ಆಯಿಲ್ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀನಿ. ಇದಕ್ಕೆ ನಾನು ಸ್ವಲ್ಪ ಮೆಂತ್ಯ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೆಂತ್ಯ ಬಿಸಿಯಾಗೋವರೆಗೂ ಕೂಡ ವೆಯ್ಟ್ ಮಾಡಿ ಅದೆಲ್ಲ ನೀಟಾಗಿ ಸ್ವಲ್ಪ ಬಬಲ್ಸ್ ಬರಬೇಕು, ಆ ರೀತಿಯಾಗಿ ಬಿಸಿ ಆಗಬೇಕು. ಮೆಂತ್ಯ ಎಲ್ಲ ಅದ್ರ ಫ್ಲೇವರ್ ಸ್ವಲ್ಪ ಬಿಡಬೇಕು, ಆ ರೀತಿಯಾಗಿ ನಾವು ಬಿಸಿನ ಮಾಡ್ಕೋಬೇಕು. ನೋಡಿ, ಮೆಂತ್ಯ ಸ್ವಲ್ಪ ಕಲರ್ ಚೇಂಜ್ ಆಯಿತು. ಇದಕ್ಕೆ ನಾನೀಗ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿದ್ಮೇಲೆ ಸ್ವಲ್ಪ ಫ್ರೈ ಆಗೋವರೆಗೂ ವೆಯ್ಟ್ ಮಾಡಿಬಿಟ್ಟು ನಾನು ಗ್ಯಾಸ್ನ ಆಫ್ ಮಾಡಿದ್ದೀನಿ. ಈಗ ಇದನ್ನು ನಾವು ಸ್ವಲ್ಪ ತಣ್ಣಗಾದ್ಮೇಲೆ ಶೋಧಿಸ್ಕೊಂಡಿದ್ದೀನಿ. ಇದು ಶೋಧಿಸಿಟ್ಟು ಇಟ್ಕೊಂಡಿರೋದನ್ನ ನಾನು ಏನು ರಸ ತೆಗೆದಿದ್ದೆ ನೋಡಿ, ಈರುಳ್ಳಿ ರಸ, ಅದಕ್ಕೆ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿ ರೆಡಿಯಾಗಿದೆ. ಈಗ ನಾನು ಇದನ್ನು ನನ್ನ ಮಗಳ ತಲೆಗೆ ಅಪ್ಲೈನ ಮಾಡ್ತಿದ್ದೀನಿ. ಫಸ್ಟು ನಾವು ತಲೆಗೆ ಹಚ್ಚೋಕ್ಕೂ ಮುಂಚೆ ನೀಟಾಗಿ ಎಲ್ಲ ಸಿಕ್ಕೊಡ್ಕೋಬೇಕು. ನನ್ನ ಮಗಳು ತಲೆ ಕೂದಲು ಸ್ವಲ್ಪ ಸಿಕ್ ಜಾಸ್ತಿ ಆಗಿರುತ್ತೆ, ಹಾಗಾಗಿ ನಾನು ಫಸ್ಟು ನೀಟಾಗೆಲ್ಲ ಸಿಕ್ಕೊಡ್ಕೊಂಡು ಆಮೇಲೆ ಎಣ್ಣೆನ ಹಚ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಬಗೆ ಬಗೆ ಮಾಡಿ ನಾವು ಎಣ್ಣೆನ ಹಚ್ಚಬೇಕು. ಇದೇ ಅಂತಲ್ಲ ಫ್ರೆಂಡ್ಸ್, ಯಾವುದಾದ್ರೂ ನಾವು ಎಣ್ಣೆ ಯೂಸ್ ಮಾಡಬೇಕಾದ್ರೂ ಅಷ್ಟೇ ತಲೆ ಕೂದಲಿಗೆ ಹಚ್ಚಬಾರ್ದು. ಈ ರೀತಿಯಾಗಿ ರೂಟಿಗೆ ನಾವು ಹಚ್ಚೋದ್ರಿಂದ ನೀಟಾಗಿ ಅದು ಬೈಂಡಿಂಗ್ ಆದಂಗೆ ಆಗುತ್ತೆ. ಮತ್ತು ನಾನು ತಲೆಗೆ ನೀಟಾಗಿ ನಿಧಾನಕ್ಕೆ ಎಣ್ಣೆನ ಹಚ್ತಿದ್ದೀನಿ, ಬಟ್ ವೀಡಿಯೋ ಮಾತ್ರ ಸ್ವಲ್ಪ ಸ್ಪೀಡ್ ಮಾಡಿರೋದು ಅಷ್ಟೇ. ಸೊ ನೋಡಿ, ಈ ರೀತಿಯಾಗಿ ನಾವು ಎಲ್ಲ ಕಡೆಯೂ ಕೂಡ ಅಷ್ಟೇ ಬಗೆ ಬಗೆಯಾಗಿ ಹಚ್ಚಬೇಕು. ಹಚ್ಚಿದಾದಮೇಲೆ ನೋಡಿ, ಈ ರೀತಿಯಾಗಿ ನಾವು ಜಸ್ಟ್ ಮಸಾಜ್ ಕೊಡಬೇಕು ಅಷ್ಟೇ. ಸೊ ಅವಾಗೆಲ್ಲ ನೀಟಾಗಿ ಇಟ್ಕೊಳ್ಳುತ್ತೆ. ನೋಡಿ, ಈ ರೀತಿಯಾಗಿ ನಾನು ಮಸಾಜ್ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಎಣ್ಣೆ ಹಚ್ಚಾದ್ಮೇಲೆ ನಾವು ಯಾವುದೇ ಕಾರಣಕ್ಕೂ ಕೂಡ ತಲೆನ ಬಾಚಬಾರ್ದು. ಸೊ ನೀಟಾಗಿ ಕಟ್ಬಿಡಬೇಕು ಅಷ್ಟೇ. ಯಾವುದೇ ಎಣ್ಣೆ ಹಚ್ಚಿದ್ರೂ ಅಷ್ಟೇ ನಾವು ಈ ರೀತಿಯಾಗಿ ಕಟ್ಟಬೇಕು, ತಲೆನ ಬಾಚಬಾರ್ದು. ಸೊ ನೋಡಿ, ಈ ರೀತಿಯಾಗಿ ಫೈನಲಾಗಿ ಹಚ್ಚಿ ತಲೆ ಕೂದಲಿಗೆಲ್ಲ ಹಚ್ಚಿದ್ದೀನಿ. ಸೊ ಮೇಯ್ನಾಗಿ ನಾವು ರೂಟಿಗೆ ಹಚ್ಚಬೇಕು ಎಣ್ಣೆನ. ಸೊ ಇದು ನ್ಯಾಚುರಲಾಗಿ ತುಂಬ ಚೆನ್ನಾಗಿರುತ್ತೆ, ಹೇರ್ ಕೂಡ ಚೆನ್ನಾಗಿ ಬೆಳೆಯುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಇದನ್ನು ತುಂಬ ದಿನದಿಂದ ಟ್ರೈ ಮಾಡ್ತಿದ್ದೀನಿ. ಆ್ಯಂಡ್ ನನ್ನ ಮಗಳು ಫ್ರಂಟಲ್ಲಿ ಸ್ವಲ್ಪ ಹೇರೆಲ್ಲ ಇರಲಿಲ್ಲ ಸ್ಟಾರ್ಟಿಂಗು, ಒಂದು 4 ವರ್ಷ ಪಾಪು ಇದ್ದಾಗಿಂದನೂ ಅವಳಿಗೆ ಫ್ರಂಟಲ್ಲಿ ಅಷ್ಟೊಂದು ಹೇರ್ ಇರಲಿಲ್ಲ. ಇದು ಹಚ್ಚಕ್ಕೆ ಹಿಡಿದ ಮೇಲೆ ಹೇರ್ ಚೆನ್ನಾಗಾಯಿತು. ನೋಡಿ, ಈ ರೀತಿಯಾಗಿ ಹಚ್ಚಿದ್ದೀನಿ. ಇದನ್ನು ನಾವು ಒಂದು ದಿನ ಬಿಟ್ಟಾದರೂ ಸ್ನಾನ ಮಾಡ್ಬೋದು, ಅಥವಾ ಒಂದು 4ರಿಂದ 5 ಅವರ್ ತಲೆಯಲ್ಲಿ ಇಟ್ಕೊಂಡು ಆಮೇಲೆ ಕೂಡ ಸ್ನಾನ ಮಾಡ್ಬೋದು, ಓಕೆನಾ. ಇನ್ನು ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ನುಗ್ಗೆಕಾಯಿ ಬೇಳೆ ಸಾಂಬಾರನ್ನ ಮಾಡಿದ್ದೆ. ಸೊ ಚೆನ್ನಾಗಿತ್ತು, ತುಂಬ ಸಿಂಪಲಾಗಿ ಮಾಡಿದ್ದೆ. ನೋಡಿ, ಈ ರೀತಿಯಾಗಿ ಸಾಂಬಾರು ಆಯಿತು. ಇನ್ನು ಮಕ್ಕಳಿಗೆ ರಜಾ ಅಲ್ವಾ, ಸೊ ಹಂಗಾಗಿ ಮನೇಲೇ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ.
ಮಕ್ಳಿಗೆ ರಜೆ ಇರೋದ್ರಿಂದ ನಿಜವಾಗ್ಲೂ ಮಕ್ಳನ್ನ ಸುಧಾರ್ಸೋಕೆ ಖಂಡಿತವಾಗ್ಲೂ ಆಗ್ತಾನೇ ಇಲ್ಲ. ಏನು ಅದು ತೆಗಿತಾರೆ, ಇದು ತೆಗಿತಾರೆ, ರಂಪ ಮಾಡಾಕ್ಬಿಡ್ತಾರೆ. ಹಾಗಾಗಿ ಮತ್ತೆ ವಿಡಿಯೋನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮಕ್ಕಳು ಮಲ್ಕೊಂಡ್ವು. ನೋಡಿ, ಮಳೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಹಾಗಾಗಿ ಮಳೆ ಇತ್ತಲ್ಲ ಅಂತ ಹೇಳ್ಬಿಟ್ಟು ಮಕ್ಳಿಗೆ ಬೆಚ್ಚಗೆ ಹೊಚ್ಚಿ ಮಲಗಿಸ್ಬಿಟ್ಟೆ. ಇನ್ನು ಈ ವಿಡಿಯೋನ ಮತ್ತೆ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತು ನಿಮಗೇನಾದರೂ ಯಾವ ರೀತಿ ವಿಡಿಯೋ ಬೇಕು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ವಿಡಿಯೋನೂ ಕೂಡ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.